Ni Iralu Jotheyalli ಧಾರಾವಾಹಿಯ ನಾಯಕಿಯಾಗಿರ್ತಕ್ಕಂಥ ಸಲೋಮಿ ಡಿಸೋಜಾ ಅವರಿದ್ದಾರೆ. ಮೇಡಮ್, Ni Iralu Jotheyalli ಇದ್ರ ಉದ್ದೇಶ ಏನು? ಈ ಧಾರಾವಾಹಿದು ಯಾಕೆ ಈ ಧಾರಾವಾಹಿನ ನೀವು ಆಯ್ಕೆ ಮಾಡ್ಕೊಂಡು?
ತುಂಬ ವಿಭಿನ್ನವಾದ ಕತೆ. ಎಲ್ಲ ಸೀರಿಯಲ್ ಥರ ನಾರ್ಮಲಾಗಿ ಹೀರೋ ರಿಚ್ ಇರ್ತಾನೆ, ಹೀರೋಯಿನ್ ಪುವರ್ ಇರ್ತಾಳೆ, ಅವರಿಬ್ಬರು ಸೇರ್ತಾರೆ, ಆ ರೀತಿ ಏನೂ ಅಲ್ಲ. ತುಂಬ ಡಿಫ್ರೆಂಟ್ ಆಗಿರೋ ಸ್ಟೋರಿ. ಒಬ್ರಿಗೊಬ್ರು ಹೇಗೆ ಸಪೋರ್ಟ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಹೀರೋಗೂ ಅಷ್ಟೇ ಪ್ರಾಬ್ಲಮ್ಸ್ ಇರುತ್ತೆ, ಹೀರೋಯಿನ್ದು ತನ್ನದೇ ಆದ ಸೆಪ್ರೇಟ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನು ಹೇಗೆ ಸಾಲ್ವ್ ಮಾಡ್ಕೋತಾರೆ ಅಂತ ತುಂಬ ಡಿಫ್ರೆಂಟ್. ನಾನು ಮಾಡಿರೋ ಸೀರಿಯಲ್ಸ್ಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ಈ ಚು ಕತೆನ ಚೂಸ್ ಮಾಡಿದೆ.
ಯಂಗ್ ಜನ್ರೇಷನ್, ಈಗ ಈಗ ಬರ್ತಾ ಇರೋ ಜನ್ರೇಷನ್ ಎಲ್ಲ ಸಿನಿಮಾ ಸಿನಿಮಾ ಅಂತಾರೆ. ನೀವು ಸಿನಿಮಾ ಬಿಟ್ಬಿಟ್ಟು ಧಾರಾವಾಹಿಯನ್ನು ಚೂಸ್ ಮಾಡ್ಕೊಂಡಿದ್ದೀರಾ.
ಸಿನಿಮಾ ಬಿಟ್ಟು ಅಂದರೆ ನಾನು ಸಿನಿಮಾ ಮಾಡಿದ್ದೀನಿ, ಇಲ್ಲ ಅಂತ ಇಲ್ಲ, ತುಳುವಲ್ಲಿ ಮಾಡಿದ್ದೀನಿ. ಸೊ ಸೀರಿಯಲ್ ಬಂದುಬಿಟ್ಟು ಡೈಲಿ ನೋಡ್ತಾರೆ, ಡೈಲಿ ಮನೆ ಮಗಳಾಗಿ ಇರ್ಬೋದು ಅನ್ನೋದೊಂದು ಮೇಯ್ನ್ ಇಂಟೆನ್ಷನ್. ಆ್ಯಕ್ಟಿಂಗ್ ನಂಗೆ ಮೇಯ್ನಾಗಿ ಆ್ಯಕ್ಟಿಂಗ್ ಇಂಪಾರ್ಟೆಂಟ್. ಅದು ಸೀರಿಯಲ್ ಆದರೂ ಅಷ್ಟೇ, ಸಿನಿಮಾ ಆದರೂ ಅಷ್ಟೇ, ಆರ್ಟಿಸ್ಟಾಗಿ ಆ್ಯಕ್ಟಿಂಗ್ ಮಾಡ್ತಾ ಇರಬೇಕು.
ಈ ಧಾರಾವಾಹಿಯ ಅವಕಾಶ ನಿಮಗೆ ಬಂದಾಗ, ಕತೆ ಕೇಳಿದಾಗ ಯಾವ ರೀತಿ ಇತ್ತು ನಿಮಗೆ ಕುತೂಹಲ?
ತುಂಬ ಖುಷಿ ಆಯಿತು. ಮೇಯ್ನಾಗಿ ಯಾಕಂದರೆ star suvarna ಅನ್ನೋದು. ಸೊ ಸ್ಟಾರ್ ಸುವರ್ಣದಲ್ಲಿ ಸೀರಿಯಲ್ ಲೀಡಾಗಿ ಮಾಡ್ತಾ ಇದ್ದೀನಿ ಅಂದರೆ ಅದರಷ್ಟು ದೊಡ್ಡ ಖುಷಿ ನನಗಿಲ್ಲ. ಸೊ ಸೆಕೆಂಡ್ ನೋಡಬೇಕಾದ್ರೆ ಧರಣಿ ಸರ್ ಡೈರೆಕ್ಷನ್ ಅಂತ ಹೇಳಿದ್ರು. ಅವ್ರು ಬಂದುಬಿಟ್ಟು famous director, he have done so many serials. So ಅವ್ರ ಸೀರಿಯಲ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಅವ್ರದ್ದೇ ಸೀರಿ ಅವರೇ ಡೈರೆಕ್ಷನ್ ಮಾಡೋದ್ರಲ್ಲಿ ವರ್ಕ್ ಮಾಡ್ತಾ ಇದ್ದಿ ಮಾಡ್ಬೋದು ಅನ್ನೋ ಒಂದು ಖುಷಿ. ಆ್ಯಂಡ್ ಸೀರಿಯಲ್ ನಾನು ರೀಮೇಕ್ ಸೀರಿಯಲ್ ಕೂಡ ನೋಡಿದಾಗ ತುಂಬ ಚೆನ್ನಾಗಿರೋ ಪಾತ್ರ, ತುಂಬ ಚೆನ್ನಾಗಿ ಅಲ್ಲಿ ಮರಾಠಿಯಲ್ಲೂ ಮಾಡಿದ್ದಾರೆ. ಸೊ ಅದೇ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅನ್ನೋ ಖುಷಿಯಲ್ಲಿ ಒಪ್ಕೊಂಡೆ.
ಈ ಪ್ರೋಮೋ ನೋಡ್ತಾ ಇದ್ದಾಗ ಈ ಧಾರಾವಾಹಿದು ಒಂದು ದೊಡ್ಡ ಮನೆ ಕುಟುಂಬನ ಎದುರಾಕೊಂಡ್ರಿ ಅಂತ ಅನ್ನಿಸ್ತಿಲ್ವಾ?
ದೊಡ್ಡ ಮನೆ ಕುಟುಂಬ ಅನ್ನೋದ್ಕಿಂತ ಎದುರಾಕೊಂಡಿರೋದು ಊರ್ಮಿಳಾ ದಿವಾನ್ ಮಾತ್ರ. ಸೊ ಮನೆಯವರೆಲ್ಲ ಎದುರಾಕೊಂಡಿದ್ದೀನಿ ಅಂತ ಆಗಲ್ಲ ಅಲ್ವಾ? ಸೊ ಹೋಗ್ತಾ ಹೋಗ್ತಾ ಕಥೆಯಲ್ಲಿ ಅವರು ಚೇಂಜ್ ಆಗೋ ಚಾನ್ಸಸ್ ಇರ್ಬೋದಲ್ವಾ?
ನಿಜಕ್ಕೂ ಪ್ರೀತಿ ಆಗುತ್ತಾ ಅವ್ರ ಮೇಲೆ?
ನೋಡೋಣ, <laughs> ಎಲ್ಲ ನೀವು ನೋಡಬೇಕು ನಿಜಕ್ಕೂ ಆಗುತ್ತಾ ಇಲ್ಲ ಅನ್ನೋದು.
ಇದು ಇದು ನೀವು ಬಹುಭಾಷಾ ನಟಿಯಾಗಿ ಕೂಡ ಆ್ಯಕ್ಟ್ ಮಾಡಿದ್ರೆ, ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಧಾರಾವಾಹಿಯಲ್ಲಿ ಅಭಿನಯಿಸಿದ್ರ, ಈ ಧಾರಾವಾಹಿಲಿ ಕೂಡ ಕನ್ನಡದಲ್ಲಿ ಅಭಿನಯಿಸ್ತಾ ಇದ್ದೀರಾ. Ni Iralu Jotheyalli ಸೋಮವಾರದಿಂದ ಏಳು ಗಂಟೆಗೆ ಪ್ರಸಾರ ಆಗ್ತಿದೆ. ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ನನಗೆ ಕನ್ನಡದಲ್ಲಿ ಮತ್ತೆ ಇದು ಕಮ್ಬ್ಯಾಕ್ ಸೀರಿಯಲ್ ಅಂತ ಹೇಳ್ಬೋದು. ನನ್ನ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಯಾವತ್ತಿದ್ರೂ kannada. ಸೊ ತುಂಬ ಚೆನ್ನಾಗಿರೋ ಸೀರಿಯಲ್, ವಿಭಿನ್ನವಾದ ಕತೆ ಆ್ಯಂಡ್ ತುಂಬ ಆರ್ಟಿಸ್ಟ್ಗಳು, ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಸೀರಿಯಲ್ ಔಟ್ಪುಟ್ ನಾವು ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ, ಅದೇ ರೀತಿ ಔಟ್ಪುಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಆದರೂ ಎಲ್ಲರೂ ನೋಡಬೇಕು, ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಯಾವ ಊರು ನಿಮ್ಮದು ಮೂಲತಃ, ಏನು ಎಜುಕೇಷನ್ ಏನಾಗಿದೆ?
ಮೂಲತಃ ನಾನು ಮಂಗಳೂರು. ಸೊ ನನ್ನ ಎಜುಕೇಷನ್ ಬಂದುಬಿಟ್ಟು ಬಿ ಕಾಮ್ ಗ್ರ್ಯಾಜುಯೇಷನ್, ಕಲ್ತಿರೋದೆಲ್ಲ ಆಗ್ನೆಸ್.
ಮುಂದೆ ಏನಾದರೂ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಬಂದರೆ ಧಾರಾವಾಹಿ ಮುಗಿದಾದ ನಂತರ ಮಾಡ್ತೀರಾ?
ಖಂಡಿತ ಮಾಡ್ತೀನಿ, ಇಲ್ಲ ಅಂತ ಇಲ್ಲ. ನನಗೆ ಮುಖ್ಯ ಏನಂದರೆ ಆ್ಯಸ್ ಅ ಆರ್ಟಿಸ್ಟ್ ಆ್ಯಕ್ಟ್ ಮಾಡಬೇಕು. ಅದು ಹೀರೋಯಿನ್ ಆಗೇ ಮಾಡಬೇಕು, ವಿಲನ್ ಆಗೇ ಮಾಡಬೇಕು, ಇಲ್ಲ ಪರ್ಟಿಕ್ಯುಲರ್ ಆಗಿ ಪಾತ್ರ ಅಂತ ಚೆನ್ನಾಗಿರಬೇಕು, ಪಾತ್ರ ಪಾತ್ರ ಪ್ರಾಮುಖ್ಯತೆ ಇರಬೇಕು, ಡಿಫ್ರೆಂಟ್ ಆಗಿರಬೇಕು ಅನ್ನೋದು ನನ್ನ ಮೆಂಟ್ಯಾಲಿಟಿ. ಸೊ ಇದಕ್ಕಿಂತ ಮುಂಚೆನೂ ನಾನು ಬೇರೆ ಸೀರಿಯಲ್ ಮಾಡಿರೋದ್ರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ. ಒಂದು ಪ್ರೀವಿಯಸ್ ಆಗಿ ರಾಣಿ ಸೀರಿಯಲಲ್ಲಿ ಒಂದು ಮೆಂಟಲ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದೆ. ಸೊ ನನಗೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್, ಆ ರೀತಿ ಬರುತ್ತೆ. ಆ
ಸರ್ ಮೇಡಮ್, ಕೊನೆಯದಾಗಿ ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಟಾರ್ ನಟ ನಟಿಯರಿಗೆ ತೇಜೋವಧೆ ಮಾಡುವಂಥದ್ದು, ಅಶ್ಲೀಲ ಕಮೆಂಟ್ಗಳನ್ನು ಮಾಡುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು?
ಖಂಡಿತವಾಗಿಯೂ ತಪ್ಪಂತಲೇ ಹೇಳ್ತೀನಿ. ಯಾಕಂದರೆ ನಮ್ಮದೇ ಆದ ಒಂದು ಪರ್ಸ್ನಲ್ ಲೈಫ್ ಅನ್ನೋದು ನಮಗಿರುತ್ತೆ. ಸೊ ಕೆಲವೊಂದು ಸಲ ನಾವು ಕಮೆಂಟ್ಸ್ ನೋಡಿದಾಗ, ಅಶ್ಲೀಲ ಕಮೆಂಟ್ಸ್ ನೋಡಿದಾಗ ನಮಗೂ ಬೇಜಾರಾಗುತ್ತೆ. ಆ್ಯಂಡ್ ಅದು ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾವು ಡೈಲಿ ಇವಾಗ ಅಪ್ರಿಸಿಯೇಷನ್ ಮಾಡೋರು ಇರ್ತಾರೆ, ನೆಗೆಟಿವ್ ಮಾತಾಡೋರು ಇರ್ತಾರೆ. ಎರಡೂ ವೇನ ನಾವು ಆ್ಯಕ್ಸೆಪ್ಟ್ ಮಾಡಬೇಕು as a artist. It is common thing.
ನಿಮಗೂ ಈ ರೀತಿ ಏನಾದರೂ ಫೇಸ್ ಮಾಡಿದ್ದೀರಾ ಈ ರೀತಿ ಕಮೆಂಟ್ಗಳನ್ನು?
ನನ್ನ ಕಮೆಂಟ್ಗಳನ್ನು ಫೇಸ್ ಮಾಡಿದ್ದೀನಿ, ಎಡಿಟ್ ಮಾಡಿಕೊಂಡೆಲ್ಲ ಕೆಲವೊಂದು ಥ್ರೆಟ್ ಮಾಡ್ತಾರೆ, ಅದು ಫೇಸ್ ಮಾಡಿ ಅಂದರೆ ಮಾಡಿದ್ರು.
ನಿಜಕ್ಕೂ ಥ್ರೆಟ್ ಇದೆಯಾ?
ಲೈಕ್ ಲಾಂಗ್ ಬ್ಯಾಕ್ ಇಂಡಸ್ಟ್ರಿಗೆ ಬರೋವಾಗ ನನ್ನ ಫೋಟೋನ ಬೇರೆ ಫೋಟೋಗಳಿಗೆ ಇದು ಮಾಡಿ <laughs> ಮಾಡಿದ್ರು.
ಈ ಬಗ್ಗೆ ಏನಾದ್ರು ನೀವು ದೂರುಗೀರೇನು ಕೊಟ್ಟಿಲ್ಲ?
ಇಲ್ಲ, ಏನೂ ಇಲ್ಲ, ಅದೆಲ್ಲ ಕಂಪ್ಲೇಂಟ್ ಆಗಿ ಕೇಸ್ ಸಾಲ್ವ್ ಆಗಿದೆ ಅಷ್ಟೆ.
ಇದಿಷ್ಟು Ni Iralu Jotheyalli ಚಿತ್ರ ಧಾರಾವಾಹಿಯ ನಾಯಕಿಯಾಗಿರುವಂಥ ಸಲೋಮಿ ಡಿಸೋಜಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, republic kannada. Ni Iralu Jotheyalli ಧಾರಾವಾಹಿಯ ನಾಯಕಿಯಾಗಿರ್ತಕ್ಕಂಥ ಸಲೋಮಿ ಡಿಸೋಜಾ ಅವರಿದ್ದಾರೆ. ಮೇಡಮ್, Ni Iralu Jotheyalli ಇದ್ರ ಉದ್ದೇಶ ಏನು ಈ ಧಾರಾವಾಹಿದು? ಯಾಕೆ ಈ ಧಾರಾವಾಹಿನ ನೀವು ಆಯ್ಕೆ ಮಾಡ್ಕೊಂಡು?
ತುಂಬ ವಿಭಿನ್ನವಾದ ಕತೆ. ಎಲ್ಲ ಸೀರಿಯಲ್ ಥರ ನಾರ್ಮಲಾಗಿ ಹೀರೋ ರಿಚ್ ಇರ್ತಾನೆ, ಹೀರೋಯಿನ್ ಪುವರ್ ಇರ್ತಾಳೆ, ಅವರಿಬ್ಬರು ಸೇರ್ತಾರೆ, ಆ ರೀತಿ ಏನೂ ಅಲ್ಲ. ತುಂಬ ಡಿಫ್ರೆಂಟ್ ಆಗಿರೋ ಸ್ಟೋರಿ. ಒಬ್ರಿಗೊಬ್ರು ಹೇಗೆ ಸಪೋರ್ಟ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಹೀರೋಗೂ ಅಷ್ಟೇ ಪ್ರಾಬ್ಲಮ್ಸ್ ಇರುತ್ತೆ, ಹೀರೋಯಿನ್ದು ತನ್ನದೇ ಆದ ಸೆಪ್ರೇಟ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನು ಹೇಗೆ ಸಾಲ್ವ್ ಮಾಡ್ಕೋತಾರೆ ಅಂತ ತುಂಬ ಡಿಫ್ರೆಂಟ್. ನಾನು ಮಾಡಿರೋ ಸೀರಿಯಲ್ಸ್ಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ಈ ಚು ಕತೆನ ಚೂಸ್ ಮಾಡಿದೆ.
ಯಂಗ್ ಜನ್ರೇಷನ್ ಈಗ ಈಗ ಬರ್ತಾ ಇರೋ ಜನ್ರೇಷನ್ ಎಲ್ಲ ಸಿನಿಮಾ ಸಿನಿಮಾ ಅಂತಾರೆ. ನೀವು ಸಿನಿಮಾ ಬಿಟ್ಬಿಟ್ಟು ಧಾರಾವಾಹಿಯನ್ನು ಚೂಸ್ ಮಾಡ್ಕೊಂಡಿದ್ದೀರಾ?
ಸಿನಿಮಾ ಬಿಟ್ಟು ಅಂದರೆ ನಾನು ಸಿನಿಮಾ ಮಾಡಿದ್ದೀನಿ, ಇಲ್ಲ ಅಂತ ಇಲ್ಲ, ತುಳುವಲ್ಲಿ ಮಾಡಿದ್ದೀನಿ. ಸೊ ಸೀರಿಯಲ್ ಬಂದುಬಿಟ್ಟು ಡೈಲಿ ನೋಡ್ತಾರೆ, ಡೈಲಿ ಮನೆ ಮಗಳಾಗಿ ಇರ್ಬೋದು ಅನ್ನೋದೊಂದು ಮೇಯ್ನ್ ಇಂಟೆನ್ಷನ್. ಆ್ಯಕ್ಟಿಂಗ್ ನಂಗೆ ಮೇಯ್ನಾಗಿ ಆ್ಯಕ್ಟಿಂಗ್ ಇಂಪಾರ್ಟೆಂಟ್. ಅದು ಸೀರಿಯಲ್ ಆದರೂ ಅಷ್ಟೇ, ಸಿನಿಮಾ ಆದರೂ ಅಷ್ಟೇ, ಆರ್ಟಿಸ್ಟಾಗಿ ಆ್ಯಕ್ಟಿಂಗ್ ಮಾಡ್ತಾ ಇರಬೇಕು.
ಈ ಧಾರಾವಾಹಿಯ ಅವಕಾಶ ನಿಮಗೆ ಬಂದಾಗ, ಕತೆ ಕೇಳಿದಾಗ ಯಾವ ರೀತಿ ಇತ್ತು ನಿಮಗೆ ಕುತೂಹಲ?
ತುಂಬ ಖುಷಿ ಆಯಿತು. ಮೇಯ್ನಾಗಿ ಯಾಕಂದರೆ star suvarna ಅನ್ನೋದು. ಸೊ ಸ್ಟಾರ್ ಸುವರ್ಣದಲ್ಲಿ ಸೀರಿಯಲ್ ಲೀಡಾಗಿ ಮಾಡ್ತಾ ಇದ್ದೀನಿ ಅಂದರೆ ಅದರಷ್ಟು ದೊಡ್ಡ ಖುಷಿ ನನಗಿಲ್ಲ. ಸೊ ಸೆಕೆಂಡ್ ನೋಡಬೇಕಾದ್ರೆ ಧರಣಿ ಸರ್ ಡೈರೆಕ್ಷನ್ ಅಂತ ಹೇಳಿದ್ರು. ಅವ್ರು ಬಂದುಬಿಟ್ಟು famous director, he have done so many serials. So ಅವ್ರ ಸೀರಿಯಲ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಅವ್ರದ್ದೇ ಸೀರಿ ಅವರೇ ಡೈರೆಕ್ಷನ್ ಮಾಡೋದ್ರಲ್ಲಿ ವರ್ಕ್ ಮಾಡ್ತಾ ಇದ್ದಿ ಮಾಡ್ಬೋದು ಅನ್ನೋ ಒಂದು ಖುಷಿ. ಆ್ಯಂಡ್ ಸೀರಿಯಲ್ ನಾನು ರೀಮೇಕ್ ಸೀರಿಯಲ್ ಕೂಡ ನೋಡಿದಾಗ ತುಂಬ ಚೆನ್ನಾಗಿರೋ ಪಾತ್ರ, ತುಂಬ ಚೆನ್ನಾಗಿ ಅಲ್ಲಿ ಮರಾಠಿಯಲ್ಲೂ ಮಾಡಿದ್ದಾರೆ. ಸೊ ಅದೇ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅನ್ನೋ ಖುಷಿಯಲ್ಲಿ ಒಪ್ಕೊಂಡೆ.
ಈ ಪ್ರೋಮೋ ನೋಡ್ತಾ ಇದ್ದಾಗ ಈ ಧಾರಾವಾಹಿದು ಒಂದು ದೊಡ್ಡ ಮನೆ ಕುಟುಂಬನ ಎದುರಾಕೊಂಡ್ರಿ ಅಂತ ಅನ್ನಿಸ್ತಿಲ್ವಾ?
ದೊಡ್ಡ ಮನೆ ಕುಟುಂಬ ಅನ್ನೋದ್ಕಿಂತ ಎದುರಾಕೊಂಡಿರೋದು ಊರ್ಮಿಳಾ ದಿವಾನ್ ಮಾತ್ರ. ಸೊ ಮನೆಯವರೆಲ್ಲ ಎದುರಾಕೊಂಡಿದ್ದೀನಿ ಅಂತ ಆಗಲ್ಲ ಅಲ್ವಾ? ಸೊ ಹೋಗ್ತಾ ಹೋಗ್ತಾ ಕಥೆಯಲ್ಲಿ ಅವರು ಚೇಂಜ್ ಆಗೋ ಚಾನ್ಸಸ್ ಇರ್ಬೋದಲ್ವಾ?
ನಿಜಕ್ಕೂ ಪ್ರೀತಿ ಆಗುತ್ತಾ ಅವ್ರ ಮೇಲೆ?
ನೋಡೋಣ, <laughs> ಎಲ್ಲ ನೀವು ನೋಡಬೇಕು ನಿಜಕ್ಕೂ ಆಗುತ್ತಾ ಇಲ್ಲ ಅನ್ನೋದು.
ಇದು ಇದು ನೀವು ಬಹುಭಾಷಾ ನಟಿಯಾಗಿ ಕೂಡ ಆ್ಯಕ್ಟ್ ಮಾಡಿದ್ರೆ, ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಧಾರಾವಾಹಿಲಿ ಅಭಿನಯಿಸಿದ್ರ, ಈ ಧಾರಾವಾಹಿಲಿ ಕೂಡ ಕನ್ನಡದಲ್ಲಿ ಅಭಿನಯಿಸ್ತಾ ಇದ್ದೀರಾ. Ni Iralu Jotheyalli ಸೋಮವಾರದಿಂದ ಏಳು ಗಂಟೆಗೆ ಪ್ರಸಾರ ಆಗ್ತಿದೆ. ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ನನಗೆ ಕನ್ನಡದಲ್ಲಿ ಮತ್ತೆ ಇದು ಕಮ್ಬ್ಯಾಕ್ ಸೀರಿಯಲ್ ಅಂತ ಹೇಳ್ಬೋದು. ನನ್ನ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಯಾವತ್ತಿದ್ರೂ kannada. ಸೊ ತುಂಬ ಚೆನ್ನಾಗಿರೋ ಸೀರಿಯಲ್, ವಿಭಿನ್ನವಾದ ಕತೆ ಆ್ಯಂಡ್ ತುಂಬ ಆರ್ಟಿಸ್ಟ್ಗಳು, ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಸೀರಿಯಲ್ ಔಟ್ಪುಟ್ ನಾವು ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ, ಅದೇ ರೀತಿ ಔಟ್ಪುಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಆದರೂ ಎಲ್ಲರೂ ನೋಡಬೇಕು, ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಯಾವ ಊರು ನಿಮ್ಮದು ಮೂಲತಃ, ಏನು ಎಜುಕೇಷನ್ ಏನಾಗಿದೆ?
ಮೂಲತಃ ನಾನು ಮಂಗಳೂರು. ಸೊ ನನ್ನ ಎಜುಕೇಷನ್ ಬಂದುಬಿಟ್ಟು ಬಿ ಕಾಮ್ ಗ್ರ್ಯಾಜುಯೇಷನ್, ಕಲ್ತಿರೋದೆಲ್ಲ ಆಗ್ನೆಸ್.
ಮುಂದೆ ಏನಾದರೂ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಬಂದರೆ ಧಾರಾವಾಹಿ ಮುಗಿದಾದ ನಂತರ ಮಾಡ್ತೀರಾ?
ಖಂಡಿತ ಮಾಡ್ತೀನಿ, ಇಲ್ಲ ಅಂತ ಇಲ್ಲ. ನನಗೆ ಮುಖ್ಯ ಏನಂದರೆ ಆ್ಯಸ್ ಅ ಆರ್ಟಿಸ್ಟ್ ಆ್ಯಕ್ಟ್ ಮಾಡಬೇಕು. ಅದು ಹೀರೋಯಿನ್ ಆಗೇ ಮಾಡಬೇಕು, ವಿಲನ್ ಆಗೇ ಮಾಡಬೇಕು, ಇಲ್ಲ ಪರ್ಟಿಕ್ಯುಲರ್ ಆಗಿ ಪಾತ್ರ ಅಂತ ಚೆನ್ನಾಗಿರಬೇಕು, ಪಾತ್ರ ಪಾತ್ರ ಪ್ರಾಮುಖ್ಯತೆ ಇರಬೇಕು, ಡಿಫ್ರೆಂಟ್ ಆಗಿರಬೇಕು ಅನ್ನೋದು ನನ್ನ ಮೆಂಟ್ಯಾಲಿಟಿ. ಸೊ ಇದಕ್ಕಿಂತ ಮುಂಚೆನೂ ನಾನು ಬೇರೆ ಸೀರಿಯಲ್ ಮಾಡಿರೋದ್ರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ. ಒಂದು ಪ್ರೀವಿಯಸ್ ಆಗಿ ರಾಣಿ ಸೀರಿಯಲಲ್ಲಿ ಒಂದು ಮೆಂಟಲ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದೆ. ಸೊ ನನಗೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್, ಆ ರೀತಿ ಬರುತ್ತೆ.
ಸರ್ ಮೇಡಮ್, ಕೊನೆಯದಾಗಿ ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಟಾರ್ ನಟ ನಟಿಯರಿಗೆ ತೇಜೋವಧೆ ಮಾಡುವಂಥದ್ದು, ಅಶ್ಲೀಲ ಕಮೆಂಟ್ಗಳನ್ನು ಮಾಡುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು?
ಖಂಡಿತವಾಗಿಯೂ ತಪ್ಪಂತಲೇ ಹೇಳ್ತೀನಿ. ಯಾಕಂದರೆ ನಮ್ಮದೇ ಆದ ಒಂದು ಪರ್ಸ್ನಲ್ ಲೈಫ್ ಅನ್ನೋದು ನಮಗಿರುತ್ತೆ. ಸೊ ಕೆಲವೊಂದು ಸಲ ನಾವು ಕಮೆಂಟ್ಸ್ ನೋಡಿದಾಗ, ಅಶ್ಲೀಲ ಕಮೆಂಟ್ಸ್ ನೋಡಿದಾಗ ನಮಗೂ ಬೇಜಾರಾಗುತ್ತೆ. ಆ್ಯಂಡ್ ಅದು ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾವು ಡೈಲಿ ಇವಾಗ ಅಪ್ರಿಸಿಯೇಷನ್ ಮಾಡೋರು ಇರ್ತಾರೆ, ನೆಗೆಟಿವ್ ಮಾತಾಡೋರು ಇರ್ತಾರೆ. ಎರಡೂ ವೇನ ನಾವು ಆ್ಯಕ್ಸೆಪ್ಟ್ ಮಾಡಬೇಕು as a artist it is.
ಕಾಮನ್.
ನಿಮಗೂ ಈ ರೀತಿ ಏನಾದರೂ ಫೇಸ್ ಮಾಡಿದ್ದೀರಾ ಈ ರೀತಿ ಕಮೆಂಟ್ಗಳನ್ನು?
ನನ್ನ ಕಮೆಂಟ್ಗಳನ್ನು ಫೇಸ್ ಮಾಡಿದ್ದೀನಿ, ಎಡಿಟ್ ಮಾಡಿಕೊಂಡೆಲ್ಲ ಕೆಲವೊಂದು ಥ್ರೆಟ್ ಮಾಡ್ತಾರೆ, ಅದು ಫೇಸ್ ಮಾಡಿ.
ನಿಜಕ್ಕೂ ಥ್ರೆಟ್ ಇದೆಯಾ?
ಅಂದರೆ ಮಾಡಿದ್ರು, ಲೈಕ್ ಲಾಂಗ್ ಬ್ಯಾಕ್ ಇಂಡಸ್ಟ್ರಿಗೆ ಬರೋವಾಗ ನನ್ನ ಫೋಟೋನ ಬೇರೆ ಫೋಟೋಗಳಿಗೆ ಇದು ಮಾಡಿ <laughs> ಮಾಡಿ ಇಲ್ಲ, ಏನೂ ಇಲ್ಲ.
ಈ ಬಗ್ಗೆ ಏನಾದ್ರು ನೀವು ದೂರುಗೀರೇನು ಕೊಡಲಿಲ್ಲ?
ಅದೆಲ್ಲ ಕಂಪ್ಲೇಂಟ್ ಆಗಿ ಕೇಸ್ ಸಾಲ್ವ್ ಆಗಿದೆ ಅಷ್ಟೆ.
ಇದಿಷ್ಟು Ni Iralu Jotheyalli ಚಿತ್ರ ಧಾರಾವಾಹಿಯ ನಾಯಕಿಯಾಗಿರುವಂಥ ಶರ್ಮಿಳಾ ಡಿಸೋಜ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, republic kannada.